ವಿದ್ಯಾರ್ಥಿಗಳೇ, KPTCLದ ಎಲ್ಲರೂ ಕೇಳತ್ರಿ, ಸರ 20ನೇ ತಾರೀಕು ಒಂದು KPTCL ಬಗ್ಗೆನೇ ಒಂದು ನೋಟಿಸ್ ಬಿಟ್ಟಾರಿ ಸರ, ಏನೈತ್ರಿ ಅಂತ ಎಲ್ಲರೂ ಕೇಳತ್ತಿದ್ರಿ. ಒಂದಿಷ್ಟು ಮಂದಿ ಫೋನ್ ಮಾಡಿ ಕೂಡ ಕೇಳತ್ತಿದ್ರಿ. ಅದಕ್ಕಾಗಿ ಈ ವಿಡಿಯೋ ಮಾಡತ್ತನು. ಯಾವಾಗಂದ್ರೆ 20ನೇ ತಾರೀಕು ನೋಡ್ರಿ, ಒಂದು ಎಲ್ಲರೂ ಬಿಡಾತ್ರಿ ಸರ, ಏನು ನೋಟಿಸ್ ರೀ, ನೋಟಿಸ್ ರೀ ಅಂತ. ಇಲ್ಲಿ ನೋಡ್ಬೋದು, ಯಾವಾಗ ಬಿಟ್ಟಾರಂದ್ರೆ ಇದನ್ನ ನವೆಂಬರ್ 20ನೇ ತಾರೀಕು ಇದು ಹೈಕೋರ್ಟಿಂದ ಒಂದು ನೋಟಿಸನ್ನು ಬಿಟ್ಟಿರ್ತಾರೆ. ಏನೈತಿ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಮತ್ತು ಇನ್ನೊಂದು ಏನು ರಿಕ್ವೆಸ್ಟ್ಪಾ ಅಂತಂದ್ರೆ, ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದರೆ ಡೈಲಿನ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಯ್ತು, ಮತ್ತು ಈಗ ಪ್ರೈವೇಟ್ ಜಾಬ್ಸ್ನು ಕರೆದಿರ್ತಾರೆ, ಆ ಪ್ರೈವೇಟ್ ಜಾಬ್ಸ್ ಬಗ್ಗೆ ಆಯ್ತು, ಮತ್ತು KPTCLದು ಕೂಡ ಪ್ರತಿಯೊಂದು ಅಪ್ಡೇಟ್ ನೀಡ್ತಾ ಇರ್ತಾನೆ. ಈಗ ಫೈನಲ್ ಮೆರಿಟ್ ಲಿಸ್ಟ್ ಆಯ್ತು, ಎಲ್ಲ ರೀತಿಯ ಈಗಿನ 2026ರೊಳಗೆ ಇನ್ನು ಏನೇನಾದ್ರೂ ಅಧಿಸೂಚನೆ ಯಾವಾಗ ಆಕೈತೆ ಅಂದ್ರೆ ಅದನ್ನು ಕೂಡ ಅಪ್ಡೇಟ್ ಕೊಡ್ತಾನೋ, ಯಾವಾಗ ಆಗ್ಬೋದು ಅಂತ. ಇನ್ನೊಂದು ಏನಪ್ಪ ಅಂತಂದ್ರೆ, ಇದು ನೋಟಿಸ್ ಹೆಂಗೆ ಬಿಟ್ಟಾರಲ್ಲ, ಈ ನೋಟಿಸ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಮತ್ತು ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಅದರ ಲಿಂಕ್ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಯಾಕಂದರೆ ಈ ನೋಟಿಸ್ ಹಾಕಿರ್ತನ, ಅಲ್ಲಿ ನೀವು ನೋಡ್ಕೋಬೋದು. ಏನೈತೆ ಬರ್ರಿ, ಒಂದೊಂದಾಗಿ ನೋಡ್ತಾ ಹೋಗೋಣ ಇದನ್ನ. ಏನೈತೆ ಅಂದ್ರೆ, ಲೈನ್ಮನ್ ಹುದ್ದೆ ಅರ್ಹತೆಗೆ ಡಿಸೆಂಬರ್ 3ಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆ. ಲೈನ್ಮನ್ ಹುದ್ದೆಗೆ ITI ಮುಗಿದ ವಿದ್ಯಾರ್ಥಿಗಳನ್ನು ಪರಿಗಣಿಸದೆ SSLC ಅರ್ಹತೆ ಪರಿಗಣಿಸಿ ಇಷ್ಟು ದಿನ KPTCL ತುಂಬಿಕೊಳ್ಳುತ್ತಾ ಬಂದ ಹಿನ್ನೆಲೆಯಲ್ಲಿ ಹೈಕೋರ್ಟ್ನಲ್ಲಿ ನವೆಂಬರ್ 14ರಂದು KPTCL ವಿರುದ್ಧವಾಗಿ 5 ಜನ ITI ಅಭ್ಯರ್ಥಿಗಳು ಸಲ್ಲಿಸಿದ ನೇಮಕಾತಿ ದೂರಿನ ಪ್ರಾಥಮಿಕ ವಿಚಾರಣೆಯನ್ನು ಡಿಸೆಂಬರ್ 3ಕ್ಕೆ ಮುಂದೂಡಲಾಗಿದೆ. ಅಂದ್ರೆ ಯಾವಾಗಂದ್ರೆ ಇಲ್ಲಿ ನೋಡ್ರಿ, ನವೆಂಬರ್ 15ನೇ ತಾರೀಕಿನ ಇದು ಹೈಕೋರ್ಟ್ಗೆ ಒಂದು ವರದಿ ನೀಡ್ಯಾರ 5 ಜನ ITI ಅಭ್ಯರ್ಥಿಗಳು. ಎದಕ್ಕಂದ್ರೆ ಈಗ ಹೆಂಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ಇದು KPTCL ಏನು ಮಾಡ್ಯಾರ ಅಂದ್ರೆ ಡೈರೆಕ್ಟ್ ಸೆಲೆಕ್ಷನ್ ಇಟ್ಟಾರ. ಈಗ 10ನೇ ತರಗತಿಯಲ್ಲಿ ಏನು ಗಳಿಸಿರ್ತಾರಲ್ಲ, ಆ ಅಂಕಗಳ ಮೇಲೆನೇ ಡೈರೆಕ್ಟ್ ಸೆಲೆಕ್ಷನ್ ಮಾಡ್ಕೋತಾರೆ. ಇಲ್ಲಿ ನೋಡ್ರಿ, ITI ಅಭ್ಯರ್ಥಿಗಳು ಅದನ್ನು ಬ್ಯಾಡ್ರಿ, ಈಗ ITI ಮೇಲೂ ಇದನ್ನು ಕನ್ಸಿಡರ್ ಮಾಡ್ರಿ ಅಂತ ಹೈಕೋರ್ಟ್ಗೆ ವರದಿ ನೀಡ್ಯಾರ. ಮತ್ತೇನೈತೆ ಅಂದ್ರೆ ಅದ್ರೊಳಗೆ ನ್ಯಾಯಮೂರ್ತಿಗಳಾದ ಅಶೋಕ್ ಎಸ್ ಕಿನ್ಗಿರವರ ಏಕಸದಸ್ಯ ಪೀಠದ ಮುಂದೆ ನಡೆಯಿತು. ITI ಅಭ್ಯರ್ಥಿಗಳ ಪರವಾಗಿ ನ್ಯಾಯವಾದಿಗಳಾದ ಶ್ರೀನಾಥ್ ಕುಲಕರ್ಣಿ ಹಾಗೂ ಮೌಲ್ಯಪೂರ್ಣ ಆರ್ ರವರು ವಕಾಲತ್ತು ವಹಿಸಿದ್ದರು. ಇವರ ಜೊತೆ ಹಾಜರಾದ ಹಿರಿಯ ಕೌನ್ಸಿಲರ್ ಕೆ ದಿವಾಕರ್ ರವರು ವಾದ ಮಂಡಿಸಿದರು. ಮತ್ತು ಪೀಠವು KPTCL ಪರವಾಗಿ ಹಾಜರಾದ ವಕೀಲರಿಗೆ ವಿಳಂಬ ಮಾಡದೆ ತಕರಾರು ಅರ್ಜಿ ಸಲ್ಲಿಸಲು ಸೂಚಿಸಿ ವಿಚಾರಣೆಯನ್ನು ಡಿಸೆಂಬರ್ 3ಕ್ಕೆ ಮುಂದೂಡಲಾಗಿದೆ. ಯಾವಾಗಂದ್ರೆ ಇದು ನವೆಂಬರ್ 14ನೇ ತಾರೀಕನ್ನ ಇದನ್ನು ಅವರ 5 ಜನ ಅಭ್ಯರ್ಥಿಗಳು ದೂರ ನೀಡ್ಯಾರ. ಅದನ್ನು ವಿಚಾರಣೆಯನ್ನು ಡಿಸೆಂಬರ್ 3ಕ್ಕೆ ಮುಂದೂಡ್ಯಾರ ಇವ್ರ. ಇನ್ನು ಅದ್ರ ಬಗ್ಗೆ ಕರೆಕ್ಟ್ ತೀರ್ಪು ನೀಡಿಲ್ಲ, ಅದನ್ನು ಡಿಸೆಂಬರ್ 3 ತನಕ ಕಾದು ನೋಡ್ರಿ. ಮತ್ತು ಇನ್ನೂ ಏನು ಕೊಟ್ಟಾರಂದ್ರೆ, KPTCL ಪರವಾಗಿ ವಕೀಲರಾದ ರಕ್ಷಿತಾ DJ ರವರು ವಕಾಲತ್ತು ವಹಿಸಿದ್ದರು. ಮತ್ತು ಲೈನ್ಮನ್ ಹುದ್ದೆಗಳ ನೇಮಕಾತಿಯಲ್ಲಿ ITI ಅಭ್ಯರ್ಥಿಗಳಿಗೆ ಅನ್ಯಾಯವಾಗುತ್ತಿದೆ ಮತ್ತು ರಾಜ್ಯದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅರ್ಹ ITI ಅಭ್ಯರ್ಥಿಗಳು ಲಭ್ಯ ಇದ್ದರು. ಅವರನ್ನು ಕಡೆಗಣಿಸಿ 2015ರಿಂದ SSLC ಮುಗಿಸಿದ ಅಭ್ಯರ್ಥಿಗಳು ಜೂನಿಯರ್ ಲೈನ್ಮನ್ ಅಂತ ನೇಮಕ ಮಾಡಲಾಗುತ್ತಿದೆ. ಇದು ಯಾವಾಗಿಂದ ಇದು ಮಾಡತ್ತ ಅಂದರೆ 2015ರಿಂದ ಇದು ಡೈರೆಕ್ಟ್ ಸೆಲೆಕ್ಷನ್ ಮಾಡ್ಕೋತಾರೆ. 10th percentage ಮೇಲೆ ಅದನ್ನ ಸೆಲೆಕ್ಟ್ ಮಾಡ್ಕೊಳತ್ತಾರೆ. ಒಂದು ನಂದು ಏನಪ್ಪ ಅಂತಂದರೆ ಇದಕ್ಕೆ ಒಂದೇದ ಎಕ್ಸಾಮ್ ಮಾಡಬೇಕು, ಎಕ್ಸಾಮ್ ಮಾಡಲೇಬೇಕು ಇದಕ್ಕೆ 100%. ಯಾಕಂದರೆ ಡೈರೆಕ್ಟ್ ಈಗ 10ನೇ ತರಗತಿಯಲ್ಲಿ ಕೊರೋನಾ ಟೈಮ್ನಾಗರು ಒಂದಿಷ್ಟು ಮಂದಿ ಡೈರೆಕ್ಟ್ ಹಂಗೆ 99, 97, 98 ಈ ರೀತಿಯಾಗಿ ಪರ್ಸೆಂಟೇಜ್ ತೊಗೊಂಡಾರ. ಈಗ ಕರೆಕ್ಟಾಗಿ ಯಾರು ಬರ್ದಿರ್ತಾರ ಅವ್ರು ಸ್ವಲ್ಪ ಇದು ಸಮಸ್ಯೆ ಆಕಾವು. ಅದಕ್ಕಾಗಿ ಎಕ್ಸಾಮ್ ಮಾಡಬೇಕು. ಕರೆಕ್ಟ್ ಟ್ಯಾಲೆಂಟ್ ಯಾರು ಅಂತಲೇ ಇರ್ತೈತಿ ಅವರ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಪಾಸ್ ಆಕಾರು. ಮತ್ತು ಇನ್ನೂ ಏನೈತೆ ನೋಡ್ರಿ, ಇವಾಗ ಅಂತಂದ್ರೆ 2015ರಾಗಿಂದ ಇದನ್ನು KPTCL direct ನೇಮಕ ನೇರ ನೇಮಕಾತಿ ಐತಿ. ಮತ್ತು ಆದರೆ ದೇಶದ ಎಲ್ಲ ರಾಜ್ಯಗಳಲ್ಲಿ ಈ ಹುದ್ದೆಗಳನ್ನು ITI electrician ಪಾಸಾದ ಅಭ್ಯರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ನೀಡಲಾಗುತ್ತದೆ. ಹಾಗಾಗಿ KPTCLನಿಂದ ಆದ ಅನ್ಯಾಯದ ವಿರುದ್ಧ ಕರ್ನಾಟಕ ರಾಜ್ಯ ಖಾಸಗಿ ITIಗಳ ಸಂಘದ ವಿದ್ಯಾರ್ಥಿ ಘಟಕದ ಮುಖಂಡ ಯಾರಂದ್ರೆ ಇವರ ಉಮೇಶ್ CP ಹಾಗೂ ಇತರರು ಹೈಕೋರ್ಟ್ ಮೊರೆ ಹೋಗಿದ್ದರು. ಮತ್ತು ಲೈನ್ಮ್ಯಾನ್ ನೇಮಕದಲ್ಲಿ ಕೂಡಲೇ ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು. ITI ಶಿಕ್ಷಣ ಮುಗಿಸಿದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗುತ್ತಿದೆ, ರಾಜ್ಯ ಸರ್ಕಾರ ಬಿಡಬಾರದು. ಹೈಕೋರ್ಟ್ಗೆ ITI ವಿದ್ಯಾರ್ಥಿಗಳು ಮೊರೆ ಹೋಗಿದ್ದು ಒಳ್ಳೆಯ ಬೆಳವಣಿಗೆ. ಮತ್ತು ಇದ್ರ ಜೊತೆಗೆ ಏನಂದರೆ ಈಗಾಗಲೇ ಹಲವು ಬಾರಿ ಸಂಬಂಧಿಸಿದ ಇಲಾಖೆಗೆ ಹಾಗೂ ಸಚಿವರಿಗೆ ಮನವಿ ಸಲ್ಲಿಸಿದರು, ಯಾವುದೇ ಪ್ರಯೋಜನವಾಗಿರಲಿಲ್ಲ. ಹೈಕೋರ್ಟ್ನಲ್ಲಿ ನಮ್ಮ ಪರವಾಗಿ ತೀರ್ಪು ಬರಲಿದೆ ಎಂದು ರಾಜ್ಯ ITI ಸಂಘದ ಅಧ್ಯಕ್ಷ MS ನೆರಬೆಂಚ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದು ಏನೈತಪ್ಪ ಅಂತಂದರೆ ನೋಡ್ರಿ, 2015ರಿಂದ ಈಗ KPTCL ಏನು ರಿಕ್ರೂಟ್ಮೆಂಟ್ ಆಗತೈತ್ಲೆ, ಇದಕ್ಕೆ ಡೈರೆಕ್ಟ್ 10ನೇ ತರಗತಿಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಡೈರೆಕ್ಟ್ ಸೆಲೆಕ್ಷನ್ ಮಾಡ್ಕೊಳತ್ತಾರ. ಈಗ ITI ಈಗ 10th percentage ಮೇಲೆ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇದಕ್ಕೆ ಪ್ರದೇಶಗಳಲ್ಲಿ ಏನೈತಪ್ಪ ಅಂತಂದ್ರೆ ITI ಇಲ್ಲಿ 10th ಆಗಿರಬೇಕು, ITI ITI ಎರಡೂ ಆಗಿರ್ಬೇಕು, ವಿತ್ ಡೈರೆಕ್ಟ್ ಸೆಲೆಕ್ಷನ್ ಇಲ್ಲ, ಎಕ್ಸಾಮ್ ಐತಿ. 10th plus ITI with exam, ಈ ಮೂರು ರೀತಿಯಾಗಿ ಮೂರು ಸ್ಟೇಜ್ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಹೆಂಗೈತಪ್ಪ ಅಂತಂದ್ರೆ ಈ ಜಸ್ಟ್ 10ನೇ ತರಗತಿಯಲ್ಲಿ ಅಂಕಗಳಲ್ಲಿ ಏನು ಗಳಿಸಿರ್ತಾರಲ್ಲ ಆ ಅಂಕಗಳ ಆಧಾರದ ಮೇಲೆ ಸೆಲೆಕ್ಷನ್ ಮಾಡ್ಕೊಳತ್ತಾರ. ಇದನ್ನು ಅವರ ರದ್ದುಪಡಿಸ್ಬೇಕಾಗಿ ಅಂತ ಅದು ITI ಅಭ್ಯರ್ಥಿಗಳು ಯಾವುದಕ್ಕಂದ್ರೆ ಹೈಕೋರ್ಟ್ಗೆ ವಿಚಾರಣೆ ನೀಡಿರ್ತಾರೆ. ಯಾವಾಗಂದ್ರೆ ಇದೇ ಹೆಣ್ಣು ನವೆಂಬರ್ 20ನೇ ತಾರೀಕನೇ ಇದು ನೀಡಿರ್ತಾರೆ. ಮತ್ತು ಈ ತೀರ್ಪು ಯಾವಾಗ ಬರ್ಬೋದಪ್ಪ ಅಂತಂದ್ರೆ ಇನ್ನೂ ವಿಚಾರಣೆ ಡಿಸೆಂಬರ್ 3ಕ್ಕೆ ಇದು ತೀರ್ಪು ವಿಚಾರಣೆ ನೀಡ್ತಂದಾರ, ಏನಾಕೈತಿ ಎಂಬುದನ್ನು. ಮತ್ತು ಈಗ ಒಂದಿಷ್ಟು ಮಂದಿ ಏನಾಗ್ತಿದ್ರಿ ಸರ್, ಇದು 2024 ರಿಕ್ರೂಟ್ಮೆಂಟ್ ಅದ, ಇದೇನು ಕ್ಯಾನ್ಸಲ್ ಆಕ್ಕಾವೋ ಏನು ಹಂಗೆ ಅನ್ನತ್ತಿದ್ರಿ. ಏನು ಕ್ಯಾನ್ಸಲ್ ಆಗಂಗಿಲ್ಲ, ಇದನ್ನು ಆಫರ್ ಲೆಟರ್ ಆಟ ಬಿಡೋದೈತಿನ, ಇವೇನು ಕ್ಯಾನ್ಸಲ್ ಮಾಡಂಗಿಲ್ಲ. ಇನ್ನು ನೆಕ್ಸ್ಟ್ ಏನಾದರೆ 2026ರೊಳಗೆ ಏನಾದರೆ ಇನ್ನು ಎಕ್ಸಾಮಾರ ಮಾಡ್ಬೋದು ನನ್ನ ಪ್ರಕಾರ. ಇದು ಎಕ್ಸಾಮ್ ಮಾಡಲಿ, ಯಾಕಂದ್ರೆ ಒಂದೊಂದು ಕೊರೋನಾ ಟೈಮ್ನಾಗರು ಅಭ್ಯರ್ಥಿಗಳು ಒಬ್ಬೊಬ್ರು ಏನೂ ಬರೋಂಗಿಲ್ಲ, ಆದರೂ 90 ಅಬೋ ಮಾರ್ಕ್ಸ್ ಇದ್ದಿರ್ತಾವೆ. ಅಂಥ ಅಭ್ಯರ್ಥಿಗಳು ಕೂಡ ಸೆಲೆಕ್ಟ್ ಆಗಿರ್ತಾರೆ. ಇಲ್ಲೇ ನಮ್ಮ ಸೈಡನ ಒಂದಿಷ್ಟು ಮಂದಿ ಈಗ ಏನೂ ಬರೋಂಗಿಲ್ಲ ಅವ್ರಿಗೆ, ಆದರೂ 90 ಅಬೋ ಮಾರ್ಕ್ಸ್ ಇದ್ದಿರ್ತಾವೆ. ಅಂಥ ಅಭ್ಯರ್ಥಿಗಳು ಇದಕ್ಕೆ ಲೈನ್ಮ್ಯಾನಿಗೆ ಡೈರೆಕ್ಟ್ ಸೆಲೆಕ್ಷನ್ ಆಕಾರ. ಅದಕ್ಕಾಗಿ ಕರೆಕ್ಟ್ ಎಕ್ಸಾಮ್ ಓದಿ ಪ್ರಿಪ್ರೇಷನ್ ಮಾಡಿ ಮಾರ್ಕ್ಸ್ಗಳನ್ನ ಗಳಿಸಿ ಅಂಥ ಅಭ್ಯರ್ಥಿಗಳು ಈಗ ಕರೆಕ್ಟ್ ಯಾರು ಓದಿರ್ತಾರಲ್ಲ ಅಂಥವ್ರು ಇವು KPTCLನಲ್ಲಿ ನೌಕರಿ ಸಿಗೋದು ಸ್ವಲ್ಪ ಜಡ ಐತಿ. ಅದಕ್ಕಾಗಿ ಇವ್ರು ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಎಕ್ಸಾಮರ ಮಾಡ್ಬೇಕಾಕೈತಿ, ಮಾಡಬೇಕು. ಡೈರೆಕ್ಟ್ ಸೆಲೆಕ್ಷನ್ ಮಾಡ್ಕೋಬಾರ್ದು. ಈಗ ಏನಾದ್ರೆ 2026 ಕೂಡ ನೆಕ್ಸ್ಟ್ ಅಧಿಸೂಚನೆ ಆಗ್ಬೋದು. ಅವಾಗಾರ ನಮ್ಮ ಕರ್ನಾಟಕ ಸರ್ಕಾರ ಇದ್ರ ಮೇಲೆ ಎಚ್ಚೆತ್ತುಕೊಳ್ಬೇಕಾಕೈತಿ, ಎಕ್ಸಾಮರ ಮಾಡಬೇಕು. ಈಗ 10th percentage ಏನೈತಿಲ್ಲ ಇದನ್ನು ತೆಗಿಬೇಕಾಕೈತಿ. ಯಾಕಂದ್ರೆ ಹಲವಾರು ಅಭ್ಯರ್ಥಿಗಳಿಗೆ ಇದು ಅನ್ಯಾಯ ಆಗತೈತಿ. ಡೈರೆಕ್ಟ್ ಸೆಲೆಕ್ಷನ್ ಈ ರೀತಿಯಾಗಿ ಇದು ಸ್ವಲ್ಪ ಎಲ್ಲರೂ ಕೂಡ ಅನ್ಯಾಯ ಆಗತೈತಿ. ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ ಇದ್ರ ಮೇಲೆ ಸ್ವಲ್ಪ ಗಮನ ಇಟ್ಟು ನೋಡ್ಬೇಕಾಕೈತಿ. ಎಕ್ಸಾಮ್ ಮಾಡುವುದರಿಂದ ಎಲ್ಲರೂ ಕೂಡ ನ್ಯಾಯ ಸಿಕ್ಕಂಗೆ ಆಕೈತಿ. ಮತ್ತು ವಿದ್ಯಾರ್ಥಿಗಳೇ, ಈ ನೋಟಿಸ್ ಏನೈತೆ ಈಗ ಬಿಟ್ಟಿದ್ದ ನೋಟಿಸ್, ಇದನ್ನು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ನೀವು ನಮ್ಗೆ ಕರೆಕ್ಟಾಗಿ ಈ ನೋಟಿಸನ್ನು ಓದ್ಬೋದು, ಇದನ್ನು ಹಾಕಿರ್ತನು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ಚಾನಲ್ ಮೆಂಬರ್ಶಿಪ್ ಯಾರು ತೆಗೆದುಕೊಂಡಿಲ್ಲ ತೆಗೆದುಕೊಳ್ರಿ. ಯಾಕಂದ್ರೆ ಅವ್ರದ್ದು ಮೆಂಬರ್ಶಿಪ್ನಲ್ಲಿ ಏನೇನು ಇರ್ತೈತಪ್ಪ ಅಂತಂದ್ರೆ ಈಗ ಒಂದೇದ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರ್ತೈತಿ. ಮತ್ತು ನಮಗೆ ಡೈರೆಕ್ಟ್ ನಿಮ್ಗೆ ಒಂದೊಂದು ನೋಟ್ಸ್ ಆಯ್ತು ಡೈರೆಕ್ಟ್ ನಿಮ್ಗೆ ವಾಟ್ಸಪ್ ಮುಖಾಂತರ ಕಳಿಸ್ತಿರ್ತೀವಿ. ನಮ್ಮ ಚಾನಲ್ ಮೆಂಬರ್ಶಿಪ್ ಯಾರು ತೆಗೆದುಕೊಂಡಿಲ್ಲ ತೆಗೆದುಕೊಳ್ರಿ. ಕೇವಲ 50 ರೂಪಾಯಿ ಅಷ್ಟೇ ಚಾರ್ಜ್ ಐತೆ. ಅದಕ್ಕೆ 50 ರೂಪಾಯಿ ಪೇ ಮಾಡಿ ನೀವು ಮೆಂಬರ್ಶಿಪ್ ಕೂಡ ಬೈ ಮಾಡ್ಬೋದು. ಇದ್ರ ಜೊತೆಗೆ ಒಂದೊಂದು ಏನಪ್ಪ ಅಂತ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಡೈಲಿ ಜಾಬ್ಸ್ ಬಗ್ಗೆ ಆಯ್ತು, ಪ್ರತಿಯೊಂದು ನಾ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ಇದು ಭಾಳ ಮಂದಿ ಕೇಳತ್ತಿದ್ರಿ KPTCLದ ನೋಟಿಸ್ ಬಿಟ್ಟಾರಿ ಬಿಟ್ಟಾರಿ ಅಂತ. ಈಗಾಗಲೇ ಒಂದಿಷ್ಟು ಮಂದಿ ವಿಡಿಯೋ ಮಾಡೋ ಕೂಡ ಹಾಕ್ಯಾರ ಯೂಟ್ಯೂಬ್ ಒಳಗೆ, ಅದನ್ನ ನೋಡಿರ್ಬೇಕು ನೀವು. ಮತ್ತು ಎಲ್ಲರೂ ಕೇಳತ್ತಿದ್ರಿ ಇದನ್ನೊಂದು ವಿಡಿಯೋ ಮಾಡಿರಿ ಇದನ್ನೊಂದು ವಿಡಿಯೋ ಮಾಡಿರಿ ಅಂತ. ಈ ರೀತಿಯಾಗಿ ಐತೆ ನೋಡ್ರಿ ಇದು ನೋಟಿಸ್ ಒಳಗೆ.